ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ಒಂದು ಸ್ಪೆಷಲ್ ಆಗಿರೋವಂಥ, ತುಂಬಾ ಸ್ಪೆಷಲ್ ಆಗಿರೋವಂಥ ಜಾಗಕ್ಕೆ ಫ್ಯಾಮಿಲಿ trip ಹೊರಟಿದ್ದೀವಿ. ಅದಕ್ಕೆ ಅಂತ ಒಂದು ಸ್ವಲ್ಪ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಅದು ಹೇಗಿತ್ತು, ಏನೇನೆಲ್ಲ ಶಾಪಿಂಗ್ ಮಾಡ್ತಾ ಇದ್ದೀನಿ ಟ್ರಿಪ್ಪಿಗೋಸ್ಕರ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ಇದು ಲಾಸ್ಟ್ ಸ್ಯಾಟರ್ಡೆ ವಿಡಿಯೋ ಆಗಿರುತ್ತೆ. ಅವತ್ತು ದೇವಸ್ಥಾನಕ್ಕೆ ಹೋಗಿದ್ವಿ. ಪ್ರತಿ ವಾರ ಹೋಗ್ತೀವಿ. ಕೆಲವೊಂದು ಸಲ ನಾನು ಹೋಗೋಕ್ಕಾಗಲ್ಲ, ಮಿಸ್ ಆಗುತ್ತೆ. ಮನೆಯವರಂತೂ ಮಿಸ್ ಮಾಡಲ್ಲ. ಪ್ರತಿ ಶನಿವಾರ ಶನಿ ಮಹಾತ್ಮ ದೇವಸ್ಥಾನ, ಹಾಗೆ ಅದಾದಮೇಲೆ ಆಂಜನೇಯನ ದೇವಸ್ಥಾನಕ್ಕೂ ಕೂಡ ಹೋಗಿ ಬರ್ತಾರೆ. ಇವತ್ತು ಹನುಮ ಜಯಂತಿ ಇತ್ತು ಹಿಂದಿನ ದಿನ. ಅವತ್ತು ನಮಗೆ ಬರೋಕ್ಕಾಗಿರಲಿಲ್ಲ, ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ. ಪುರೋಹಿತರು ಹೇಳ್ತಿದ್ರು ನಿನ್ನೆ ಬರೋದಲ್ವಾ ಅಂತ, ಬಟ್ ಬರೋಕ್ಕಾಗಿರಲಿಲ್ಲ. ಅದಕ್ಕೆ ನೆಕ್ಸ್ಟ್ ಡೇ ಬಂದು ಪೂಜೆ ಮಾಡಿಸ್ಕೊಂಡು ನಮಸ್ಕಾರ ಎಲ್ಲ ಮಾಡಿಕೊಂಡು ಅಲ್ಲೇ ಪ್ರಸಾದ ಕೂಡ ಕೊಟ್ಟರು, ತಿನ್ಕೊಂಡು. ಹಾಗೆ ಒಂದು ಸ್ವಲ್ಪ ಚಿಕ್ಕದಾಗಿ ಶಾಪಿಂಗ್ ಇತ್ತು, ಅದಕ್ಕೆ ಬಂದಿದ್ವಿ. ನನ್ನ ಮೊಬೈಲ್ಗೆ ಆ ಪವರ್ ಬ್ಯಾಂಕ್ನ ನೋಡೋಣ ಅಂತ. ಇನ್ಮೇಲೆ ವೀಡಿಯೋಸ್ ಎಲ್ಲ ಐಫೋನಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಎರಡೆರಡು ಮೊಬೈಲ್ನ ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ ನನಗೆ. ಹಾಗಾಗಿ ಅದರಲ್ಲಿ ಸ್ವಲ್ಪ ವೀಡಿಯೋ ಕ್ಲಾರಿಟಿನೂ ಕಡಿಮೆ ಇದೆ ಅಂತ ಅನ್ನಿಸ್ತಿದೆ. ಹಾಗೆ ವಾಯ್ಸು ಅಷ್ಟೇ, ಎಷ್ಟೇ ಜೋರಾಗಿ ಮಾತಾಡಿದ್ರು ಸ್ವಲ್ಪ ನಿಧಾನಕ್ಕೆ ಕೇಳಿಸ್ತಿದೆ. ಅದಕ್ಕೆ ಇದರಲ್ಲಾದರೆ ಫುಲ್ಲು ವಾಯ್ಸು ಕ್ಲಾರಿಟಿ ಇರುತ್ತೆ ಮತ್ತು ವೀಡಿಯೋ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಎರಡು ಮೊಬೈಲ್ನ ಬ್ಯಾಲೆನ್ಸ್ ಮಾಡೋದು ತುಂಬಾ ಕಷ್ಟ ಆಗ್ತಿದೆ. ಆ ಫೋನ್ದು ಇತ್ತು ಪವರ್ ಬ್ಯಾಂಕು, ಬಟ್ ಐಫೋನ್ಗೆ ಆ ಥರ ಎಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ಸಪ್ರೇಟಾಗಿ ಅದರದ್ದೇ ಆದಂಥ ಕೆಲವೊಂದು ಪ್ರಾಡಕ್ಟ್ಸ್ನ ನಾವು ಯೂಸ್ ಮಾಡಬೇಕಾಗುತ್ತೆ. ಹಂಗಾಗಿ ಇವತ್ತು ಶಾಪಿಂಗ್ ಮಾಡ್ತಾಯಿದ್ದೀವಿ. ನಾನು ಮೊಬೈಲ್ನ ತೊಗೊಂಡಲ್ಲ, ಅದೇ ಶಾಪಲ್ಲಿ ಶಾಪ್ ಮಾಡ್ತಾಯಿದ್ದೀನಿ. ಹೇಗೂ ಬಂದಿದ್ವಲ್ಲ ಅಂತ ಹಾಗೆ ಬ್ಯಾಕ್ ಕೇಸ್ನು ಕೂಡ ನೋಡಿದೆ. ಪರ್ಪಲ್ ಕಲರ್ ಇಷ್ಟ ಆಯಿತು, ಬಟ್ ಅದನ್ನು ನಾವು ಯೂಸ್ ಮಾಡಿದ್ರೆ ಪವರ್ ಬ್ಯಾಂಕ್ನ ಯೂಸ್ ಮಾಡೋಕ್ಕಾಗಲ್ಲ ಅದಕ್ಕೆ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಟ್ರಾನ್ಸ್ಪರೆಂಟಲ್ಲೇ ಒಂದು ತೊಗೊಂಡೆ. ಹಾಗೆ ಒಂದು ಇಯರ್ಫೋನ್ ಕೂಡ ಬೇಕಿತ್ತು, ಅದನ್ನು ಅಷ್ಟೇ ಸ್ಯಾಮ್ಸಂಗ್ ಬ್ರ್ಯಾಂಡಲ್ಲಿ ತೊಗೊಂಡೆ. ನೋಡಿ, ಒಂದು ವೀಡಿಯೋಸ್ನ ಮಾಡ್ತೀವಿ ಯೂಟ್ಯೂಬರ್ಸ್ ಅಂದಮೇಲೆ ಇವೆಲ್ಲವೂ ಕೂಡ ಅವಶ್ಯಕತೆ ಇರುತ್ತೆ. ಇದಕ್ಕೇ ಎಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಅಲ್ಲಿ ಶಾಪಿಂಗ್ನ ಮುಗಿಸ್ಕೊಂಡು ಹಾಗೆ ನಾನಿವತ್ತು ಹಾಗೆ ಸಿಂಪಲ್ಲಾಗಿ ಬಟ್ಟೆ ಶಾಪಿಂಗ್ನು ಕೂಡ ಮುಗಿಸ್ಕೊಂಬಿಡೋಣ ಅಂತ ಬಂದಿದ್ದೀನಿ. ಆನ್ಲೈನಲ್ಲೆಲ್ಲ ತುಂಬ ಸರ್ಚ್ ಮಾಡಿದ್ದೆ, ಬಟ್ ಕೆಲವೊಂದೆಲ್ಲ ಸೈಜ್ಗಳು ಸರಿಯಾಗಿ ಬರಲ್ಲ, ಹಾಗೆ ಬಟ್ಟೆ ಕ್ವಾಲಿಟಿನೂ ಕೆಲವೊಂದು ಇಷ್ಟ ಆಗಲ್ಲ, ಹಂಗಾಗಿ ಲೈವ್ ಆಗಿ ಬಂದು ನೋಡಿ ತಗೊಳ್ಳೋಣ ಅಂತ ಬಂದಿದ್ದೀನಿ. ಈ ಒಂದು ಶಾಪಲ್ಲಿ ಟ್ರೆಡಿಷ್ನಲ್ ಆಗಿ ಬಟ್ಟೆಗಳು ತುಂಬಾ ಚೆನ್ನಾಗಿ ಸಿಗುತ್ತೆ, ಕ್ವಾಲಿಟಿ ಆಗಿರ್ಬೋದು. ಹಾಗೆ ಪ್ರೈಸ್ ಸ್ವಲ್ಪ ಜಾಸ್ತಿ ಅನಿಸುತ್ತೆ, ಬಟ್ ಓಕೆ, ಅವ್ರ ಹತ್ರ ಮಾತಾಡಿ ನಮಗೆ ಅದಕ್ಕೆ ವರ್ತ್ ಅಂತ ಅನಿಸಿದ್ರೆ ನಾವಲ್ಲಿ ತಗೋಬೋದು. ಎಲ್ಲರೂ ಹೋಗಿ ಇಲ್ಲೇ ತಗೊಳ್ಳಿ ಅಂತ ನಾನು ಏನು ಯಾರಿಗೂ ಸಜೆಸ್ಟ್ ಮಾಡ್ತಿಲ್ಲ. ಬಟ್ ನನಗೆ ಇಲ್ಲಿಯ ಕ್ವಾಲಿಟಿ ಬಟ್ಟೆಗಳು ಮತ್ತು ಕಲೆಕ್ಷನ್ಸ್ ತುಂಬಾ ಇಷ್ಟ ಆಗುತ್ತೆ. ಹಂಗಾಗಿ ನಾನಿವತ್ತು ಇಲ್ಲಿ ನೋಡ್ತಾ ಇದ್ದೀನಿ. ನಮ್ಮ ಕುಣಿಗಲಲ್ಲೇ RG fashions ಅಂತ ತುಂಬ ಸಲ ವೀಡಿಯೋಸ್ನ ಮಾಡಿದ್ದೀನಿ. ಇಲ್ಲಿ ಟ್ರೆಡಿಷ್ನಲ್ ವೇರ್ ತುಂಬಾ ಚೆನ್ನಾಗಿರುತ್ತೆ. ನಾವಿವಾಗ ಹೋಗ್ತಾ ಇರೋವಂಥ ಪ್ಲೇಸ್ ಬಂದು ಅಲ್ಲಿ ಜೀನ್ಸು, ಟೀ ಶರ್ಟ್ಸು ಆ ಥರ ಎಲ್ಲ ಹಾಕಂಗಿಲ್ಲ, ಫುಲ್ಲು ಟ್ರೆಡಿಷ್ನಲ್ ಆಗೇ ಇರಬೇಕಾಗುತ್ತೆ. ಆಲ್ಮೋಸ್ಟ್ ಫುಲ್ ಟೆಂಪಲ್ಸ್ ಸೈಡೇ ಆಗಿರೋದ್ರಿಂದ ಸ್ಯಾರಿ ಮತ್ತು ಈ ಥರ ಕುರ್ತಾಗಳೇ ಕಂಫರ್ಟಬಲ್ ಅಲ್ಲಿಗೆ. ಹಾಗೆ ಫ್ಯಾಮಿಲಿ ಹೋಗ್ತಿರೋದ್ರಿಂದ ಅವ್ರ ಮುಂದೆನೂ ಅಷ್ಟೇ ಜೀನ್ಸ್ ಎಲ್ಲ ಹಾಕೋದು ನನಗೂ ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ನಂಗೆ ಆದಷ್ಟು ಈ ಥರ ಫುಲ್ ಫ್ಲೇರ್ ಆಗಿ ಅಂಬ್ರಲಾ ಕುರ್ತಾಸ್ಗಳು ಮತ್ತು ಕುರ್ತಾ ಸೆಟ್ಗಳು, ಹಾಗೆ ಸ್ಯಾರಿನೂ ಕೂಡ ಶಾಪಿಂಗ್ ಮಾಡ್ತಾಯಿದ್ದೀನಿ. ಆ ಥರದೇ ಇಷ್ಟ ಆಗುತ್ತೆ ದೇವಸ್ಥಾನಕ್ಕೆಲ್ಲ ಹೋಗೋವಾಗ, ಅದಕ್ಕೆ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಚೆನ್ನಾಗಿತ್ತು ನೋಡಿ. ಈ ಒಂದು ಕುರ್ತಾ ತೋರಿಸ್ತಿದ್ದೀನಲ್ಲ, ಈ ಥರ ನಂಗೆ ಸಖತ್ ಇಷ್ಟ. ಐನೆಕ್ ಇರಬೇಕು ಮತ್ತು ಕಾಲರ್ ಇದ್ರೂ ಓಕೆ, ಬಟ್ ಲೆಂತಿಯಾಗಿರಬೇಕು ಫುಲ್ಲು, ಮತ್ತು 3/4 ಸ್ಲೀವ್ ಇರಬೇಕು. ಅದನ್ನು ನಾನು ಅವ್ರನ್ನ ಕೇಳ್ತಿದ್ದೆ, ತೋರಿಸ್ತಿದ್ದಾರೆ ಒಂದೊಂದೇ. ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು, ಪರವಾಗಿಲ್ಲ. ಯಾರಿಗಾದರೂ ಬೇಕಂದರೆ ಹೋಗಿ ನೀವು ಕೂಡ ತಗೋಬೋದು. ಈಗ ಸಂಕ್ರಾಂತಿ ಹಬ್ಬಕ್ಕೆ ಒಳ್ಳೊಳ್ಳೆ ಬಟ್ಟೆಗಳನ್ನ ತರ್ತಾರೆ. ಮಕ್ಕಳಿಗೆಲ್ಲ ಲಂಗ ಬ್ಲೌಸು, ಲಂಗ ದಾವಣಿ, ಆ ಥರ ಕ್ರಾಪ್ ಟಾಪ್ಗಳು ಆ ಥರದ್ದೆಲ್ಲ ಸಿಗುತ್ತೆ. ಇದು ಕುಣಿಗಲಲ್ಲಿ ಈ ಒಂದು ಶಾಪಲ್ಲಿ ಮಾತ್ರನೇ ಸಿಗೋದು ಲಂಗ ಬ್ಲೌಸ್ಗಳೆಲ್ಲ ಈ ಥರ ಟ್ರೆಡಿಷ್ನಲ್ ಆಗಿ. ಅದು ಯಾರಿಗಾದ್ರು ನೋಡಬೇಕಂತ ಇಷ್ಟ ಇದ್ದರೆ ನಾನು ಇನ್ನೊಂದು ಸಲ ಅವರು ಹೊಸ ಕಲೆಕ್ಷನ್ಸ್ ಬಂದಾಗ ಬಂದು ವೀಡಿಯೋ ಮಾಡಿಕೊಡಿ ಅಂತ ಹೇಳಿದ್ದಾರೆ, ಆವಾಗ ತೋರಿಸ್ತೀನಿ. ಬಟ್ ಇವತ್ತು ನಾನೇನು ಶಾಪಿಂಗ್ ಮಾಡ್ತಾಯಿದ್ದೀನಿ ಅಂತ ಮಾತ್ರ ತೋರಿಸ್ತೀನಿ ಅಷ್ಟೇ. ನನಗೆ ಎಲ್ಲಿ ನೋಡಿದ್ರು ಫಸ್ಟ್ ಇಷ್ಟ ಆಗೋದೇ ಬ್ಲ್ಯಾಕ್ ಕಲರು. ಅದಕ್ಕೆ ಅವರು ನಂಗೆ ಕೇಳಿದ ತಕ್ಷಣ ತೋರಿಸ್ತಿದ್ದಾರೆ. ನೋಡಿದೆ, ಒಂದಷ್ಟು ಶಾಪಿಂಗ್ ಆಯಿತು. ಹಾಗೆ ಇವು ಬಂದು ಸಿಂಪಲ್ಲು ಆಫರಲ್ಲಿದೆ ಕುರ್ತಾಸು ನೋಡಿ ಅಂತ ತೋರಿಸಿದ್ರು. ಇದು ಅಷ್ಟೇ ಡೈಲಿ ವೇರ್ಗೆ ಮನೆ ಹತ್ರ ಹಾಕ್ಕೊಳಕ್ಕಾಗುತ್ತೆ. ಈಗ ನಾವು ಹೊರಗಡೆ ಹೋಗ್ತಿರೋದ್ರಿಂದ ಇದೆಲ್ಲ ನೈಟ್ ಟೈಮಲ್ಲಿ ಏನಾದರೂ ಸ್ಟೇ ಆದಾಗ ಆವಾಗಲೂ ಕೂಡ ಅಲ್ಲೆಲ್ಲ ಕಡೆ ನೈಟಿ ಎಲ್ಲ ತೊಗೊಂಡೋಗೋಕ್ಕಾಗಲ್ಲ. ಹಂಗಾಗಿ ಆ ಟೈಮಲ್ಲಿ ಕೂಡ ಯೂಸ್ ಮಾಡ್ಕೋಬೋದು. ಯಾವುದಾದ್ರೂ ಪ್ಲಾಜೋ ಪ್ಯಾಂಟ್ ಯೂಸ್ ಮಾಡಿಕೊಂಡು ನೈಟ್ ಡ್ರೆಸ್ ಥರನೂ ಯೂಸ್ ಮಾಡ್ಕೋಬೋದಲ್ಲ ಅಂದ್ಬಿಟ್ಟು ಬಟ್ಟೆ ಮಾತ್ರ ತುಂಬಾ ಕಂಫರ್ಟಬಲ್ ಆಗಿತ್ತು. ಹಾಗಾಗಿ ನೋಡ್ತಾ ಇದ್ದೀನಿ. ತುಂಬಾ ಕಲೆಕ್ಷನ್ಸ್ ಇದೆ, ಬಟ್ ಪೇಷನ್ಸಿಂದ ನೋಡಬೇಕಷ್ಟೇ. ನನಗೆ ಟೈಮ್ ತುಂಬಾ ಕಡಿಮೆ, ಹೇಳೋಕ್ಕೆ ಸಾಕಾಗ್ತಿಲ್ಲ ನನಗೆ. ತುಂಬಾ ಕಡಿಮೆ ಟೈಮ್ ಇರೋದ್ರಿಂದ ಆದಷ್ಟು ಬೇಗ ಬೇಗ ಮುಗಿಸ್ಕೊಳ್ಳೋಣ, ಇನ್ನು ಪ್ಯಾಕಿಂಗ್ ಮಾಡೋಕ್ಕೆ ಟೈಮ್ ಬೇಕು. ಹಂಗಾಗಿ ಅಂದಮೇಲೆ ವೆಯ್ಟ್ ಲಿಮಿಟ್ ಕೂಡ ಇದೆ. ಸುಮ್ಮನೆ ಕೈಗೆ ಸಿಕ್ಕಿದ್ದೆಲ್ಲ ತುಂಬ್ಕೊಂಡು ಹೋಗೋಂಗೂ ಇಲ್ಲ. ಅದಕ್ಕೆ ಇಂತಿಂಥ ದಿನಕ್ಕೆ ಇದೇ ಇರಲಿ ಅಂದ್ಬಿಟ್ಟು ಫಿಕ್ಸ್ ಮಾಡ್ಕೊಂಡು ಫೈನಲ್ ಮಾಡಿಕೊಂಡು ನಾವು ಬಟ್ಟೆನ ಪ್ಯಾಕ್ ಮಾಡ್ಕೋಬೇಕು. ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ತೋರಿಸ್ತೀನಿ ನಾನು ಯಾವ ರೀತಿ ಟ್ರಿಪ್ಪಿಗೆ ಪ್ಯಾಕ್ನೆಲ್ಲ ಮಾಡ್ತೀನಿ ಅಂತ ತೋರಿಸ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಈ ಒಂದು ಡ್ರೆಸ್ಸು ಎಷ್ಟು ಸಖತ್ತಾಗಿದೆ ಅಲ್ವಾ, ನನಗಂತೂ ತುಂಬಾ ಇಷ್ಟ ಆಯಿತು. ಇದನ್ನು ನಾನು ತಗೊಂಡೆ. ಅದ್ರ ಪ್ರೈಸ್ ಡೀಟೇಲ್ಸ್ ಮತ್ತು ಡ್ರೆಸ್ಸು ಡೀಟೇಲ್ಸ್ ಎಲ್ಲ ವೀಡಿಯೋ ಕೊನೆಯಲ್ಲಿ ನಾನು ಶೇರ್ ಮಾಡಿದ್ದೀನಿ, ನೋಡ್ಬೋದು. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಕಲರ್ಫುಲ್ಲಾಗಿರುತ್ತೆ. ಇತ್ತೀಚೆಗೆ ಹೆಣ್ಮಕ್ಳಿಗೆಲ್ಲ ಶಾಪಿಂಗ್ ವೀಡಿಯೋಸೇ ತುಂಬಾ ಇಷ್ಟ ಆಗ್ತಿರೋದ್ರಿಂದ ನಾನು ಕೂಡ ಅದನ್ನು ವೀಡಿಯೋ ಮಾಡ್ಕೊಂಡು ತೋರಿಸ್ತಿದ್ದೀನಿ. ತುಂಬ ಸಲ ಶಾಪಿಂಗ್ ಮಾಡಿದ್ದೀನಿ, ತುಂಬ ಹೋಗಿದ್ದೀನಿ, ಬಟ್ ಎಲ್ಲ ಕಡೆ ನನ್ನ ವೀಡಿಯೋಸ್ ಎಲ್ಲ ಅಷ್ಟು ತೋರಿಸಿರ್ಲಿಲ್ಲ. ಬಟ್ ಇತ್ತೀಚೆಗೆ ನನ್ನ ಚಾನಲ್ನಲ್ಲಿ ನೀವು ಇಷ್ಟಪಟ್ಟು ನೋಡ್ತಿರೋದೇ ಶಾಪಿಂಗ್ ವೀಡಿಯೋಸು. ಹಾಗಾಗಿ ಹೇಗೂ ನಾನು ಶಾಪಿಂಗ್ ಮಾಡ್ತಿದ್ದೀನಲ್ಲ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ರೇಯನ್ ಸೆಟ್ಗಳು, 2 ಪೀಸ್ ಸೆಟ್ಟು, 3 ಪೀಸ್ ಸೆಟ್ಗಳು ಕೂಡ ಸಿಗುತ್ತೆ, ಸಿಂಗಲ್ ಕುರ್ತಾಸು ಕೂಡ ಸಿಗುತ್ತೆ, ಹಾಗೆ ಡ್ರೆಸ್ ಮೆಟೀರಿಯಲ್ಸ್ ಕೂಡ ಸಿಗುತ್ತೆ ಇಲ್ಲಿ. ಯಾರಾದರೂ ಟೈಲರ್ಗಳಿದ್ರೆ ಆರಾಮಾಗಿ ತಗೊಂಡು ಹೆಂಗೆ ಬೇಕೋ ಆ ಥರ ಸ್ಟಿಚ್ ಮಾಡ್ಕೋಬೋದು. ಮೆಟೀರಿಯಲ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಯಾರಿಗಾದರೂ ನೋಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಹೇಳಿ, ನಾನು ಒಂದ್ಸಲ ವೀಡಿಯೋ ಮಾಡಿ ತೋರಿಸ್ತೀನಿ. ಬೇರೆ ಎಲ್ಲರೂ ದೂರದಿಂದ ನೋಡ್ತಿದ್ದೀರಾ ಅಂದರೆ ನಿಮಗೆ ಕೊರಿಯರ್ನು ಕೂಡ ಮಾಡಿ ಕೊಡ್ತಾರೆ. ನೀವು ಆರಾಮಾಗಿ ನೀವು ಕೂತಿದ್ದ ಕಡೆನೇ ಶಾಪಿಂಗ್ನ ಮಾಡ್ಕೊಬೋದು. ವಿಡಿಯೋ ಕಾಲೆಲ್ಲ ಮಾಡಿದ್ರೆ ತೋರಿಸ್ತಾರೆ ನಿಮ್ಗೆ ಯಾವ ಥರ ಬಟ್ಟೆ ಬೇಕು ಅಂತ. ಇಲ್ಲಿ ನೀವು ನೋಡ್ಬೋದು, ನನಗೆ ಲೈವಾಗಿ ನಾನು ಯಾವ ರೀತಿ ಬಟ್ಟೆನ ಫೀಲ್ ಮಾಡಿದ್ದೀನೋ ವಿಡಿಯೋದಲ್ಲಿ ಅದೇ ಥರನೇ ಅನ್ನಿಸ್ತಿದೆ. ಅಷ್ಟೊಂದು ಡಿಫ್ರೆನ್ಸ್ ಎಲ್ಲ ಏನು ಅನಿಸಲ್ಲ. ಹಾಗೆ ನಾನು ತುಂಬ ಜಾಸ್ತಿ ಎಡಿಟಿಂಗ್ ಕೂಡ ಏನೂ ಮಾಡಿಲ್ಲ. ಅಲ್ಲಿ ಒಂದಷ್ಟು ಡ್ರೆಸ್ ಎಲ್ಲ ಶಾಪಿಂಗ್ನ ಮಾಡಿಕೊಂಡು ನೆಕ್ಸ್ಟು ನಾನೀಗ ಬಂದಿರೋದು ಖುಷ್ ಫ್ಯಾಷನ್ಸ್ ಅಂತ. ಈ ಎರಡು ಶಾಪ್ಸ್ಗಳು ನನಗೆ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಟೇಸ್ಟಿಗೆ ತಕ್ಕಂಗೆ ಬಟ್ಟೆಗಳು ಇಲ್ಲಿ ನನಗೆ ಸಿಗುತ್ತೆ. ಹಂಗಾಗಿ ಈ ಒಂದು ಸ್ಯಾರಿನ ನಾನು ಲಾಸ್ಟ್ ಟೈಮ್ ಹೋದಾಗ ನೋಡಿದ್ದೆ, ಬಟ್ ಅವಾಗ ನನಗೆ ತಗೋಬೇಕಂತ ಅನಿಸಿರಲಿಲ್ಲ. ಈಗ ಟೆಂಪಲ್ ಸೈಡ್ ಹೋಗ್ತಿರೋದ್ರಿಂದ ವೈಟ್ ಕಲರೇ ಬೇಕಂತ ಪ್ಲ್ಯಾನ್ ಮಾಡಿದ್ದಕ್ಕೆ ಅಲ್ಲಿ ಇತ್ತಲ್ಲ ಅಂತ ತಲೆಯಲ್ಲಿತ್ತು. ಅವ್ರಿಗೆ ಹೇಳಿದ್ದೆ ಈ ಒಂದು ಸ್ಯಾರಿನ ಎತ್ತಿಟ್ಟಿರಿ ಬರ್ತೀನಿ ಅಂತ. ಸರಿ ಅಂದ್ಬಿಟ್ಟು ಅವರು ಕೂಡ ಎತ್ತಿಟ್ಟಿದ್ರು. ಅದರಲ್ಲಿ ಇನ್ನೂ ಬೇರೆ ಬೇರೆ ಕಲರ್ಸ್ ಎಲ್ಲ ಇದೆ ಅಂತ ತೋರಿಸ್ತಿದ್ದಾರೆ. ಇದೆಲ್ಲ ಬಂದು ಮುಲ್ಮುಲ್ ಕಾಟನ್ ಸ್ಯಾರೀಸ್ ಅಂತ, ತುಂಬಾ ಸಾಫ್ಟಾಗಿ ಕಂಫರ್ಟಬಲ್ ಆಗಿರುತ್ತೆ. ಆರಾಮಾಗಿ ಜರ್ನಿ ಒಂದು ದಿನ ಫುಲ್ಲು ವೇರ್ ಮಾಡಿದ್ರು ಕೂಡ ಅನ್ಕಂಫರ್ಟಬಲ್ ಅಂತ ಅನ್ಸಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಇದು ಸ್ಯಾರಿಗಳು. ಇದರಲ್ಲೇ ನಮ್ಮ ಕಾವ್ಯ ಮಂತ್ರಾಲಯಕ್ಕೆ ಹೋಗುವಾಗ ಒಂದು ಸ್ಯಾರಿನ ತಗೊಂಡಿದ್ರು. ಸೇಮ್ ಕ್ವಾಲಿಟಿನೇ, ಕಲರ್ ಬೇರೆ ಅಷ್ಟೇ. ಬಟ್ ನಾನು ಇವಾಗ ಇದನ್ನು ತಗೊತಾ ಇದ್ದೀನಿ. ಇದು ಇಕ್ಕಟ್ ಬ್ಲೌಸ್ ಬಂದಿದೆ, ಅದು ನಂಗೆ ತುಂಬಾ ಇಷ್ಟ ಆಯಿತು. ಹಾಗಾಗಿ ಈ ಒಂದು ಸ್ಯಾರಿನ ನಾನು ಪರ್ಚೇಸ್ ಮಾಡಿದೆ. ತುಂಬಾ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಹಾಗೆ ಬಟ್ಟೆ ಕ್ವಾಲಿಟಿನೂ ಅಷ್ಟೇ ತಗೊಂಡೆ. ಅದು ಹೇಳಿದ್ನಲ್ಲ ಎತ್ತಿಟ್ಟಿದ್ರು, ಹಂಗಾಗಿ ಅದೊಂದು ಫಸ್ಟ್ ತಗೊಂಡೆ. ಆಮೇಲೆ ಅವರು ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ಬಂದಿದೆ ಅಂತ ತೋರಿಸ್ತಿದ್ರು. ಹೊಸ್ದಾಗಿ ಸ್ಟಾಕ್ ಬಂದಾಗ ಫೋನ್ ಮಾಡ್ತಾರೆ. ಹೋದ ತಕ್ಷಣ ನಮಗೆ ಯಾವ ನಮ್ಮ ಟೇಸ್ಟ್ ಅವ್ರಿಗೆ ತುಂಬಾ ಇಷ್ಟ ಆಗ್ಬಿಟ್ಟಿದೆ ಈಗ. ಅಂದರೆ ನಮ್ಗೆ ಏನು ಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಹಂಗಾಗಿ ಈ ಥರ ಬಂದಾಗ ಹೇಳ್ತಾರೆ. ಹೋದ ನಮಗೂ ಕೂಡ ಬೇಕಿತ್ತು ಆ ಥರ ಅಂಬ್ರಲಾ ಟಾಪ್ಸ್ ಅಂತ ನಾನು ಹೇಳಿದ್ನಲ್ಲ ನೋಡಿ, ಅದನ್ನೇ ಅವ್ರು ತೋರಿಸಿದ್ರು. ನೋಡ್ತಾ ಇದ್ದೆ. ಅಲ್ಲೂ ಕೂಡ ಒಂದಷ್ಟು ಶಾಪಿಂಗ್ ಆಯಿತು, ತೋರಿಸ್ತೀನಿ ಏನು ತಗೊಂಡೆ ಅಂತ. ಇಲ್ಲಿ ಬ್ಯಾಕ್ ಸೈಡಲ್ಲಿ ನೋಡ್ತಿದ್ದೀರಲ್ಲ, ಇವರು ಬಂದು ನನ್ನ ಕಸ್ಟಮರ್ಸೇನೆ. ಇವರು ಒಂದ್ಸಲ ಕೇಳಿದರು, ಎಲ್ಲಿ ಚೆನ್ನಾಗಿರುತ್ತೆ ಬಟ್ಟೆಗಳು, ನೀವೆಲ್ಲ ಹಾಕೋದು ಚೆನ್ನಾಗಿರುತ್ತೆ, ಎಲ್ಲಿ ತಗೊತೀರಾ ಅಂತ. ಹಾಗಾಗಿ ಈ ಶಾಪ್ನ ಸಜೆಸ್ಟ್ ಮಾಡಿದ್ದೆ. ನಾವು ಶಾಪ್ಗೆ ಹೋದಂಥ ಟೈಮಲ್ಲಿ ಅವರು ಕೂಡ ಅಲ್ಲಿ ಶಾಪಿಂಗ್ನ ಮಾಡ್ತಿದ್ರು. ಹಂಗಾಗಿ ಅವ್ರನ್ನೂ ಕೂಡ ಹಾಗೆ ಮಾತಾಡಿಸ್ಕೊಂಡು ನಮ್ಮ ಶಾಪಿಂಗ್ ಕಂಟಿನ್ಯೂ ಆಗ್ತಾಯಿತ್ತು. ಈಗ ಬಂದು ಇದು ಕಾರ್ಡ್ ಸೆಟ್ಗಳಂತ ಈಗ ಟ್ರೆಂಡ್ ಆಗಿದೆ ನೋಡಿ, ಇದನ್ನು ಟ್ರೈ ಮಾಡಿ ಅಂತ ಅವ್ರು ಸಜೆಸ್ಟ್ ಮಾಡಿದ್ರು. Okay, but top okay, pant ನಂಗೆ ಅದು ಅಷ್ಟು ಇಷ್ಟ ಆಗಲಿಲ್ಲ. ಬಟ್ ಕಾಲರೆಲ್ಲ ಇತ್ತು, ಕಂಫರ್ಟಬಲ್ ಅಂತ ಅನ್ನಿಸ್ತಿತ್ತು. ನೋಡೋಣ, ಬೇರೆ ಏನಾದರೂ ನೆಕ್ಸ್ಟ್ ನೋಡೋಣ ಅಂದ್ಕೊಂಡೆ ನಾನು. ಹೇಗಿದೆ ಇದು ಅಂತ ಕಮೆಂಟಲ್ಲಿ ತಿಳಿಸಿ ನೀವು ಕೂಡ. ಒಂಥರ ನೈಟ್ ಡ್ರೆಸ್ ಥರ ಅನಿಸುತ್ತೆ, ಬಟ್ ಈಗ ಇದು ತುಂಬಾ ಟ್ರೆಂಡ್ ಆಗಿದೆ ಕಾರ್ಡ್ ಸೆಟ್ ಅಂದ್ಬಿಟ್ಟು. ಯಾರೆಲ್ಲ ಆಲ್ರೆಡಿ ವೇರ್ ಮಾಡಿ ಟ್ರೈ ಮಾಡಿದ್ದೀರಾ ಅಂತ ಯಾರಿಗಾದ್ರೂ ಎಕ್ಸ್ಪೀರಿಯೆನ್ಸ್ ಆಗಿದ್ರೆ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ, ನಾನು ಟ್ರೈ ಮಾಡ್ತೀನಿ. ಅದಾದಮೇಲೆ ನಾವೀಗ ಹೋಗ್ತಿರೋಂಥ ಪ್ಲೇಸಲ್ಲಿ ಸಿಕ್ಕಾಬಟ್ಟೆ ಚಳಿ, ಅಲ್ಲಿಗೆ ಈ ಥರ ಜಾಕೆಟ್ಗಳು ಬೇಕೇ ಬೇಕು. ಒಂದು 2-3 ಆದರೂ ಬೇಕಾಗುತ್ತೆ. ನಾವು ಹೋಗ್ತಿರೋ 3 ಡೇಸ್, ಹಂಗಾಗಿ ದಿನ ಒಂದೇ ಹಾಕೊಳ್ಳೋಕ್ಕಾಗಲ್ವಲ್ಲ, ಹಂಗಾಗಿ ಆಲ್ರೆಡಿ ಇತ್ತು ನನ್ನ ಹತ್ರ, ಬಟ್ ಈ ಥರ ಇರಲಿಲ್ಲ ಲೆಂತಿಯಲ್ಲಿ. ಕಾವ್ಯ ಹಾಕಿರೋದು ನಂಗೆ ತುಂಬಾ ಇಷ್ಟ ಆಯಿತು, ಬಟ್ ಅದ್ರಲ್ಲಿ ನನಗೆ ಸೈಜ್ ಸಿಗಲಿಲ್ಲ. ಇಬ್ಬರು ಕಲರ್ ಬೇರೆದರಲ್ಲಿ ತಗೊಂಡ್ವಿ. ಅದಾದಮೇಲೆ ಇನ್ನೊಂದನ್ನು ತೋರಿಸಿದ್ರು.
ಯಾವ್ದೋ ಫಿಲಮಲ್ಲಿ ದ್ವಾರಕೆ ಹೋಗ್ತಾನಲ್ಲ.
ಅಕ್ಕ ಇದೆ ತಿರ್ಗಾ ಅಕ್ಕ.
ಒಂದ್ಸರಿ ತೋರಿಸಿ. ಎಡಿಟ್ ಮಾಡಿ ಹಾಕ್ತಾರೆ, ನೀವೇನ್
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಿನ್ನೆ ನಾನು ಏನೆಲ್ಲ ಶಾಪಿಂಗ್ ಮಾಡ್ಕೊಂಬಂದೆ ಅಂದ್ಬಿಟ್ಟು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ, ಯಾರಿಗಾದರೂ ಒಂದು ಐಡಿಯಾ ಬರ್ಬೋದು ಅಂತ. ನಾವು ಹೋಗ್ತಾ ಇರೋದು ಬಂದು ಆಲ್ಮೋಸ್ಟ್ ಬರೀ ಟೆಂಪಲ್ ಸೈಡ್ ಆಗಿರೋದ್ರಿಂದ ಅಲ್ಲಿ ಜೀನ್ಸ್ ಎಲ್ಲ ಹಾಕೋಂಗಿಲ್ಲ. ಹಂಗಾಗಿ ಆಲ್ಮೋಸ್ಟ್ ಎಲ್ಲ ಟ್ರೆಡಿಷ್ನಲ್ ಆಗಿ ಔಟ್ಫಿಟ್ನ ಶಾಪಿಂಗ್ ಮಾಡಿದ್ದೀನಿ. ಯಾವ್ಯಾವೆಲ್ಲ ಬಟ್ಟೆಗಳನ್ನ ಶಾಪಿಂಗ್ ಮಾಡಿದ್ದೀನಿ ಅಂತ ನಿಮಗೂ ಕೂಡ ಈಗ ತೋರಿಸ್ತೀನಿ. ಹಾಗೆ ನಿಮಗೆ ಯಾವುದು ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಆಲ್ಮೋಸ್ಟ್ ಇದರಲ್ಲಿ ಆನ್ಲೈನಲ್ಲಿ ಶಾಪಿಂಗ್ ಮಾಡಿರೋದು ಕೆಲವೊಂದಿದೆ, ಹಾಗೆ ಆಫ್ಲೈನಲ್ಲಿ ನಿನ್ನೆ ಮೊನ್ನೆ ನಾನು ಶಾಪ್ಗಳಿಗೆ ಹೋಗಿ ಶಾಪಿಂಗ್ ಮಾಡಿರೋದು ಕೂಡ ಸ್ವಲ್ಪ ಇದೆ. ಟೋಟಲ್ ಆಗಿ ಇಷ್ಟಿದೆ. ಹಾಗೆ ಇವತ್ತು ಕೂಡ ಮತ್ತೆ ಸ್ಯಾರಿ ಶಾಪಿಂಗ್ ಹೋಗ್ತಾ ಇದ್ದೀವಿ. ನನಗಲ್ಲ, ನಂದು ಆಲ್ರೆಡಿ ಶಾಪಿಂಗ್ ಮುಗ್ದಿದೆ. ಅಮ್ಮ ಮತ್ತು ಕಾವ್ಯ ಮತ್ತು ಇನ್ನೊಬ್ಬರು ಬರ್ತಿದ್ದಾರೆ ನಮ್ಮ ಜೊತೆ, ತೋರಿಸ್ತೀನಿ ಯಾರು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ನೋಡ್ಬೋದು. ಬನ್ನಿ ಇವಾಗ ಬೇಗ ಬೇಗ ತೋರಿಸ್ಬಿಡ್ತೀನಿ, ಯಾಕಂದರೆ ನಾನೀಗ ಹೊರಡಬೇಕು. ಹೇಗೂ ರೆಡಿ ಆಗಿದ್ನಲ್ಲ ಹಾಗೆ ತೋರಿಸ್ಬಿಡೋಣ ಅಂದ್ಬಿಟ್ಟು ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫಸ್ಟು ಡ್ರೆಸ್ ಬಂದು ಆಲ್ರೆಡಿ ನಾನು ವೇರ್ ಮಾಡಿದ್ದೀನಿ. ಇದು ನಿನ್ನೆ RG ಫ್ಯಾಷನಲ್ಲೇ ತಗೊಂಡಿದ್ದು ನಾನು. ಫುಲ್ಲು ಅಂಬ್ರಲಾ ಕುರ್ತಾ ಇದು, 3/4 ಲೆಂತ್ ಬರುತ್ತೆ. ಇಲ್ಲಿ ಈ ಥರ ರೌಂಡ್ ನೆಕ್ಕಲ್ಲಿ ಮಿರರ್ ವರ್ಕ್ ಬಂದಿದೆ ಅಷ್ಟೇ. ಸಿಂಪಲ್ಲಾಗಿ ಫುಲ್ ಕಂಫರ್ಟಬಲ್ ಆಗಿದೆ ಅಂತಲೇ ಹೇಳ್ಬೋದು. ನನಗೆ ಮೇಯ್ನಾಗಿ ಕಂಫರ್ಟಬಲ್ ಆಗಿರಬೇಕು, ನೋಡೋಕೆ ಚೆನ್ನಾಗಿ ಕಾಣಿಸ್ಲಿಲ್ಲ ಅಂದರೂ ಪರವಾಗಿಲ್ಲ, ಎಲ್ಲರೂ ಹೊರಗಡೆ ಹೋದಾಗ ಕಂಫರ್ಟಬಲ್ ಆಗಿರೋದು ನಾನು ಪ್ರಿಫರ್ ಮಾಡ್ತೀನಿ. ಹಾಗಾಗಿ ಇದು ಫಸ್ಟು ಡ್ರೆಸ್ಸು. ಹಾಗೆ ಇದು ಬ್ಲ್ಯಾಕ್ ಕಲರಲ್ಲಿ ಇದ್ರಿಂದ ನಂದು ಫೇವ್ರೆಟ್ ಕಲರ್ ಬ್ಲ್ಯಾಕಲ್ಲಿತ್ತು, ಹಂಗಾಗಿ ಇದನ್ನು ನಾನು ತಗೊಂಡೆ. ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಬಟ್ ಬೇರೆ ಎಲ್ಲದನ್ನು ನಾನೀಗ ವೇರ್ ಮಾಡಿ ತೋರಿಸ್ತಿಲ್ಲ, ಯಾಕಂದರೆ ಇದೆಲ್ಲ tripಗೆ ಹೋದಾಗ ಅಲ್ಲಿ ವೇರ್ ಮಾಡಿದಾಗ ನೀವು ನೋಡ್ಬೋದು. ಎಲ್ಲದನ್ನು ಹಾಕಿ ವೀಡಿಯೋ ಮಾಡೋಷ್ಟು ನಿಜವಾಗ್ಲೂ ಟೈಮ್ ಇಲ್ಲ. ಹಂಗಾಗಿ ಇದೊಂದು ಸಿಂಪಲ್ ಕುರ್ತಾ ಈ ಥರ ಇದೆ. ಪಿಂಕ್ ಕಲರ್ ಪ್ಯಾಂಟಿಗೆ ಆಗುತ್ತೆ. ಬಟ್ ಇದು ಸ್ವಲ್ಪ ಸೈಜು ನನಗೆ ಆಗ್ತಾ ಇಲ್ಲ, ಯಾಕೋ ಆಗ್ಬೋದು ಅಂತ ತಗೊಂಬಂದೆ, ಸ್ವಲ್ಪ ಫಿಟ್ಟಿಂಗ್ ಟೈಟ್ ಅನ್ನಿಸ್ತಿದೆ. ನೋಡಿ, ಇದೆಲ್ಲ ಸ್ಲೀವಲ್ಲಿ ಎಷ್ಟು ಚೆನ್ನಾಗಿ ವರ್ಕ್ ಇದೆ. ಸಖತ್ ಇಷ್ಟ ಆಯಿತು ನನಗೆ. ಹಾಗೆ ಇದ್ರ ಪ್ರೈಸ್ ಬಂದು ಅರೌಂಡ್ ಒಂದು 300 ಇರ್ಬೋದು ಅಷ್ಟೇ. ಒಟ್ಟಿಗೆ ಎಲ್ಲ ತಗೊಂಡಲ್ಲ ನಾನು, ಸಪ್ರೇಟ್ ಸಪ್ರೇಟಾಗಿ ಪ್ರೈಸ್ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಹಾಗಾಗಿ ಕೆಲವೊಂದು ಗೊತ್ತಿರೋದನ್ನೇ ಹೇಳ್ತೀನಿ. ಬಟ್ ತುಂಬಾ ಚೆನ್ನಾಗಿದೆ ಇದು, ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿತ್ತು. ಕಲರ್ ಕಾಂಬಿನೇಷನ್ ತಗೊಂಬಂದೆ, ಬಟ್ ಸ್ವಲ್ಪ ಟೈಟ್ ಆಗ್ತಿದೆ. ನೋಡೋಣ, ಇದರಲ್ಲಿ ಏನಾದರೂ ದೊಡ್ಡದು ಸಿಕ್ಕಿದ್ರೆ ಒಂದು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಅಂದರೆ ನೋಡಬೇಕು, ಯಾರಿಗಾದರೂ ಯಾರಿಗಾಗುತ್ತೆ ಅವರಿಗೆ ಕೊಡ್ತೀನಿ ಅಷ್ಟೇ. ಹೇಗಿದೆ ಕುರ್ತಾ? ಸೈಡಲ್ಲಿ ಕೂಡ ಈ ಥರ ಸಿಂಪಲ್ಲಾಗಿ ಲೇಸ್ ಬಂದಿದೆ, ಚೆನ್ನಾಗಿದೆ. ದೊಡ್ಡ ಸೈಜ್, ಒಂದು ಸೈಜ್ ದೊಡ್ಡದು ತೊಗೊಂಡ್ರೆ ಮೇ ಬಿ ಆಗ್ಬೋದು ಅನಿಸುತ್ತೆ ಅಲ್ಲಿ. ಬಟ್ ಅಲ್ಲಿ ಇದ್ದಿದ್ದೇ ಅವತ್ತು ಇದು ಒಂದೇ ಪೀಸು ನಾನು ನೋಡಿದ ಪ್ರಕಾರ. ನೋಡೋಣ, ಒಂದ್ಸಲ ವಿಚಾರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಒಂದು ಫಸ್ಟ್ ಒನ್ನು, ಸಾರಿ ಸೆಕೆಂಡ್, ಇದು ಫಸ್ಟು, ಇದು ಸೆಕೆಂಡು. ನೆಕ್ಸ್ಟು ಬಂದು ಫಸ್ಟು ಶಾಪಲ್ಲಿ ತೊಗೊಂಡಿರೋ ಒಂದು ತೋರಿಸ್ಬಿಡ್ತೀನಿ, ಆಮೇಲೆ ನಾನು ಆನ್ಲೈನಲ್ಲಿ ಏನು ಶಾಪಿಂಗ್ ಮಾಡಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ಸೆಕೆಂಡ್ ಒನ್ ಬಂದು ಮತ್ತೆ ಆ ಬ್ಲ್ಯಾಕ್ ಡ್ರೆಸ್ಸು. ನನಗೆ ಬ್ಲ್ಯಾಕ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಗೊತ್ತಿರ್ಬೋದು, ನಾನು ತುಂಬ ಸಲ ಹೇಳಿದ್ದೀನಿ. ಅದಕ್ಕೆ ಇದೊಂದು ಕುರ್ತಾ ಸೆಟ್ಟು ಈ ಥರ ಇದೆ, cotton material, cotton with silk material. ಇದು ಸ್ಲೀವಲ್ಲಿ ಈ ಥರ ಸ್ವಲ್ಪ ವರ್ಕ್ ಬಂದಿದೆ, ಸಾರಿ ವರ್ಕಲ್ಲ ಪ್ರಿಂಟ್ ಇದು, ಬಟ್ ಪ್ರಿಂಟ್ ಎಲ್ಲ ಏನೂ ಆಗಲ್ಲ, ಗ್ಯಾರಂಟಿ ಇದೆ, ಏನೂ ಆಗಲ್ಲ. ಈ ಥರ 3-4 ಸ್ಲೀವಲ್ಲಿ ಬರುತ್ತೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ ಬಂದಿರೋದ್ರಿಂದ. ಇದು ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಆಲ್ ಓವರ್ ಫುಲ್ಲು ಕುರ್ತಾದಲ್ಲಿ ಪೂರ್ತಿ ಈ ಥರ ಬುಟ್ಟ ಬುಟ್ಟ ಇರೋದ್ರಿಂದ ಇದು ಚೆನ್ನಾಗಿದೆ ಒಂಥರ. ಇದಕ್ಕೆ ಪ್ಯಾಂಟು ಮತ್ತು ವೇಲ್ ಎರಡು ಕೂಡ ಬಂದಿದೆ. ಪ್ಯಾಂಟ್ ಬಂದು ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಕೊಟ್ಟಿದ್ದಾರೆ, ಈ ಕಲರು ಇಲ್ಲಿ ವರ್ಕ್ ಬಂದಿದೆಯಲ್ಲ ಅದಕ್ಕೆ ಮ್ಯಾಚ್ ಮಾಡಿ ಈ ಕಲರ್ನ ಕೊಟ್ಟಿದ್ದಾರೆ. ಪ್ಯಾಂಟ್ ಬೇರೆ ಡ್ರೆಸ್ಗೂ ಕೂಡ ನಾವು ಮ್ಯಾಚ್ ಮಾಡ್ಕೋಬೋದು. ಸೈಡಲ್ಲಿ ಈ ಥರ ಗೋಲ್ಡಲ್ಲಿ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿದೆ, ಕಂಫರ್ಟಬಲ್ ಆಗಿರುತ್ತೆ ಎಲ್ಲಾದರೂ ಹೊರಗಡೆ ಎಲ್ಲ ಹೋದಾಗ. ಈ ಲೆಗ್ಗಿನ್ಸ್ ಎಲ್ಲ ಹಾಕೋದು ಸ್ವಲ್ಪ ಅನ್ಕಂಫರ್ಟ್ ಅನ್ಸುತ್ತೆ ನನಗೆ. ಹಂಗಾಗಿ ಈ ಥರ ನಾನು ಫುಲ್ಲು ಟ್ರೆಡಿಷ್ನಲ್ ಆಗಿ ಆಲ್ಮೋಸ್ಟು ಶಾಪಿಂಗ್ ಮಾಡಿದ್ದೀನಿ. ದುಪ್ಪಟ್ಟ ಬಂದು ಈ ಥರ ಡಬಲ್ ಕಲರಲ್ಲಿ ದುಪ್ಪಟ್ಟ ಬಂದಿದೆ. ಇದು ತುಂಬಾ ಸಾಫ್ಟಾಗಿ ಚೆನ್ನಾಗಿದೆ. ಕುರ್ತಾಗೆ ಬಂದು ಸೈಡಲ್ಲಿ ಈ ಥರ ಸೈಡ್ ಕಟ್ಟಲ್ಲಿ ಇದೆ. ಇದು ಅಷ್ಟೇ ಒಂದು ಸ್ವಲ್ಪ ಲೂಸ್ ಇದೆ, ಒಂದು ಸ್ಟಿಚ್ ಹಾಕೊಂಡ್ರೆ ಸರಿ ಹೋಗುತ್ತೆ. ಇದು ಬಂದು ಎಲ್ ಸೈಜಲ್ಲಿ ನಾನು ತೊಗೊಂಡಿದ್ದೀನಿ. ಸ್ವಲ್ಪ ಸ್ಲೀವ್ ಹತ್ರ ಸ್ವಲ್ಪ ಲೂಸ್ ಆಗುತ್ತೆ, ಅದನ್ನೊಂದನ್ನು ಸ್ಟಿಚ್ ಹಾಕ್ಕೋಬೇಕು. ಕಲರ್ ಕಾಂಬಿನೇಷನ್ ಹೇಗಿದೆ ಇದು, ನಿಮ್ಗೆ ಇಷ್ಟ ಆಯ್ತಾ ಅಂತ ಕಮೆಂಟಲ್ಲಿ ಹೇಳಿ. ನಂಗಂತೂ ಬ್ಲ್ಯಾಕಲ್ಲಿ ಯಾವ ಥರ ಇದ್ರೂ ಕೂಡ ಇಷ್ಟ ಆಗ್ತವೆ ಬಟ್ಟೆಗಳು, ಹಂಗಾಗಿ ಆಲ್ಮೋಸ್ಟು ನನ್ನ ಹತ್ರ ಜಾಸ್ತಿ ಇರೋದೇ ಬ್ಲ್ಯಾಕ್ ಕಲರ್ ಕಲೆಕ್ಷನ್ಸು. ಇದಾದಮೇಲೆ ನೆಕ್ಸ್ಟು ಈ ಒಂದು ಅಂಬ್ರಲಾ ಕುರ್ತಾ, ಪ್ರೈಸ್ ಬಂದು, ಇದರ ಪ್ರೈಸ್ ಬಂದು 1200, 1200. ಅವ್ರು ಇನ್ನೂ ಸ್ವಲ್ಪ ಜಾಸ್ತಿನೇ ಹೇಳಿದ್ರು. ನಾನು ಇದ್ರ ಮೇಲೆ ನೋಡಿ 1900 ಇದೆ, ಬಟ್ ಜಾಸ್ತಿ ಎಲ್ಲ ತಗೊಂಡಲ್ಲ ಒಂದೇ ಸಲ ಅಂದ್ಬಿಟ್ಟು ಬಾರ್ಗೇನಿಂಗ್ ಮಾಡಿ ನಾನು 1200ಗೆ ತೊಗೊಂಡಿದ್ದೀನಿ. ಹಾಗೆ ನೆಕ್ಸ್ಟು ಈ ಥರ ಒಂದು ಫುಲ್ಲು ಲಾಂಗ್ ಲೆಂತಲ್ಲಿ ಅನಾರ್ಕಲಿ ಕುರ್ತಾ ಇದು. ಮೆಟೀರಿಯಲ್ ಮಾತ್ರ ಎಷ್ಟು ಕಂಫರ್ಟಬಲ್ ಆಗಿದೆ ಅಂದರೆ rayon material, cotton with rayon ಮಿಕ್ಸಲ್ಲಿದೆ ಇದು. ನೋಡಿ ಫುಲ್ಲು ಫ್ಲೇರ್ ಆಗಿ ಈ ಥರ ಇದೆ, ಈ ಥರ ಇದೆ. ಫುಲ್ಲು ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ, ಫೋಟೋಗೆಲ್ಲ ಚೆನ್ನಾಗಿ ಬರುತ್ತೆ. ಮೇಯ್ನಾಗಿ ಹೇಳಿದ್ನಲ್ಲ, ಕಂಫರ್ಟಬಲ್ ಆಗಿರುತ್ತೆ ಹಾಕೊಳ್ಳೋಕ್ಕೆ, ಹಂಗಾಗಿ ನಾನು ಇದನ್ನು ತಗೊಂಡೆ. ಇದು ಅಷ್ಟೇ RG ಫ್ಯಾಷನಲ್ಲೇ ತಗೊಂಡಿದ್ದು. 3/4 ಸ್ಲೀವು. ನಾನು ಬಟ್ಟೆ ತಗೊಳ್ಳುವಾಗ ಫಸ್ಟು ನಾನು ಸರ್ಚ್ ಮಾಡೋದು ನನಗೆ ಸ್ಲೀವು 3/4 ಇರಬೇಕು, ಹಾಗೆ ನೆಕ್ಕು ಈ ಥರ ಕಾಲರ್ ಸ್ವಲ್ಪನಾದರೂ ಐ ನೆಕ್ಕಲ್ಲಿ ಕವರ್ ಆಗಿರಬೇಕು, ಹಾಗೆ ಫುಲ್ಲು ಲೆಂತ್ ಲಾಂಗಲ್ಲಿರಬೇಕು. ಈ ಥರ ಕುರ್ತಾಸ್ ನಂಗೆ ಸಿಕ್ಕಾಬಟ್ಟೆ ಇಷ್ಟ ಮತ್ತು ಕಂಫರ್ಟಬಲ್ ಆಗಿರುತ್ತೆ. ಯಾವುದೇ ರೀತಿ ಇದಕ್ಕೆ ದುಪ್ಪಟ್ಟ ಹಾಕ್ಲೇಬೇಕಂತ ಅವಶ್ಯಕತೆ ಇರಲ್ಲ. ಹಂಗಾಗಿ ಈ ಥರದ್ದು ಜಾಸ್ತಿ ಹುಡುಕ್ತಾ ಇರ್ತೀನಿ. ಹಂಗಾಗಿ ಇದು ಸಿಕ್ತಲ್ಲ, ಕಲರ್ ಕೂಡ ಚೆನ್ನಾಗಿತ್ತು. ಆಲ್ಮೋಸ್ಟ್ ಈ ಥರದ ಸೇಮ್ ಕಾಂಬಿನೇಷನ್ ನನ್ನ ಹತ್ರ ಒಂದಿತ್ತು, ಬಟ್ ಸ್ವಲ್ಪ ಅದು ಹಳೇದಾಗಿದೆ, ಈಗ ಆಗ್ತಾ ಇಲ್ಲ ನಾನು. ಹಂಗಾಗಿ ಇದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಮತ್ತೆ ಅದೇ ಥರ ತಗೊಂಡಿದ್ದೀನಿ. ಬಟ್ ಚೆನ್ನಾಗಿದೆ, ಈ ಥರ ಇದೆ, ಫುಲ್ಲು ಫ್ಲೇಯರ್ ಆಗಿದೆ. ನೋಡೋಣ ಯಾವತ್ತು ಯಾವ್ಯಾವ್ದು ಹಾಕ್ಕೊತೀನಿ ಅಂತ ಇನ್ನೂ ಐಡಿಯಾ ಮಾಡಿಲ್ಲ. ಇನ್ನೂ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಬೇಕು. ಇನ್ನು ಒಂದು 2-3 ಡೇಸಲ್ಲಿ ಬ್ಲೌಸ್ ಎಲ್ಲ ಸ್ಟಿಚಿಗೆ ಕೊಟ್ಟಿದ್ದೀನಿ, ಅದು ಬಂದ ಮೇಲೆ ಒಟ್ಟಿಗೆ ಎಲ್ಲ ಪ್ಯಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಆಲ್ಮೋಸ್ಟ್ ಶಾಪಿಂಗ್ ಮುಗ್ದಿದೆ. ಇನ್ನು ಒಂದು ಚಿಕ್ಕ ಚಿಕ್ಕದೊಂದು ಟ್ರಾಲಿ ಬರಬೇಕು, ಹಾಗೆ ಒಂದು ಬ್ಯಾಗ್ ಬುಕ್ ಮಾಡಿದ್ದೆ ಬರಬೇಕು, ಹಾಗೆ ಒಂದು ಸ್ಲಿಪ್ಪರ್ ತಗೊಳ್ಳೋದಿದೆ. ಆಮೇಲೆ ಅದೇ ಇವತ್ತು ಹೋಗ್ತಿದ್ದೀವಲ್ಲ, ಅದೊಂದು ಕೆಲಸ ಬಾಕಿ ಇದೆ ಅಷ್ಟೇ. ಆಲ್ಮೋಸ್ಟ್ ಎಲ್ಲ ಮುಗೀತಾ ಬಂದಿದೆ. ಮತ್ತು ಇನ್ನೊಂದು ಅದೇ ಥರ ಅನಾರ್ಕಲಿ ಕುರ್ತಾ ಇದು. ಆಲ್ಮೋಸ್ಟ್ ಜಾಸ್ತಿ ಅದೇ ಥರನೇ ತಗೊಂಡಿರೋದು. ಫುಲ್ ಕಂಫರ್ಟಬಲ್ ಆಗಿರ್ತವೆ ಇವು. ಎಲ್ಲೂ ಸೈಡಲ್ಲೆಲ್ಲ ಏನಾದರೂ ಕಾಣಿಸ್ತಾ ಅದು ಇದು ಏನು ಡಿಸ್ಟರ್ಬೆನ್ಸ್ ಇರಲ್ಲ, ಆರಾಮಾಗಿ ಓಡಾಡ್ಬೋದು. ಹಂಗಾಗಿ ಇದು ಕೂಡ ಒಂದು ಇದು ಪ್ಯೂರ್ ಕಾಟನಲ್ಲಿ ಅನಾರ್ಕಲಿ ಕುರ್ತಾ. ಸಾರಿ, ಇದ್ರದ್ದು ಪ್ರೈಸ್ ಹೇಳಲಿಲ್ಲ ನಾನು. ಇದರ ಪ್ರೈಸ್ ಬಂದು 1100 ರುಪೀಸ್, 1100 ಹೇಳಿದ್ರು. ಬಟ್ ಟೋಟಲ್ ಆಗಿ ನಾನು ಎಷ್ಟು ಕೊಟ್ಟೆ ಅಂದರೆ ಅರೌಂಡ್ ಒಂದು 900 ಕೊಟ್ಟಿರ್ಬೋದು ಅಂದ್ಕೊತೀನಿ. ಎಕ್ಸಾಕ್ಟಾಗಿ ಇದು ಗೊತ್ತಿಲ್ಲ ಪ್ರೈಸು. ಇದ್ರ ಮೇಲೆ 1700 ಇದೆ. 1000 ಕೊಟ್ಟಿದ್ದೀನೋ ಇಲ್ಲ ಸರಿ ಗೊತ್ತಿಲ್ಲ, ಮೇ ಬಿ 1000 ಇರ್ಬೋದು. ಇದು ಒಂದ್ಸಲ ಕಾವ್ಯ ಕೂಡ ತಗೊಂಡಿದ್ರು ಅದೇ ಶಾಪಲ್ಲಿ, ಆವಾಗಲೂ ಕೂಡ ಅಷ್ಟೇ ಪೇ ಮಾಡಿದ್ವಿ. ಹಂಗಾಗಿ ಅದೇ ಅಷ್ಟೇ ಇರ್ಬೋದು ಅಂತ ನಾನು ಎಕ್ಸಾಕ್ಟಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಟೋಟಲ್ ಬಿಲ್ಲಲ್ಲಿ ಅಷ್ಟಿರ್ಬೋದು ಅಂದ್ಕೊತೀನಿ. ನಾನು ಅವತ್ತು ಸಿಕ್ಕಾಪಟ್ಟೆ ಅರ್ಜೆಂಟಲ್ಲಿದ್ದೆ, ಬಿಲ್ ಕೂಡ ಇಸ್ಕೊಂಡು ಬರಲಿಲ್ಲ. ಹೇಗೋ ಟ್ರಸ್ಟ್ ಇರುತ್ತೆ ಅಲ್ವಾ, ಹಂಗಾಗಿ ಮತ್ತೆ ನಾನು ಜಾಸ್ತಿ ರಿಟರ್ನ್ ಅಂತೆಲ್ಲ ಏನು ಹೋಗಲ್ಲ. ಹಂಗಾಗಿ ಓಕೆ, ನನಗಂತೂ ಓಕೆ ಅನಿಸುತ್ತೆ. ಯಾಕಂದರೆ ಬಟ್ಟೆ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ, ಹಾಗಾಗಿ ನಂಬಿಕೆಯಿಂದ ತಗೋಬೋದು ಅಷ್ಟೇ. ಯಾವುದೇ ರೀತಿ ಕಲರ್ ಹೋಗೋದಾಗಲಿ, ಬಬಲ್ಸ್ ಬರೋದಾಗಲಿ, ಮತ್ತು ಈ ವರ್ಕ್ ಎಲ್ಲ ಹಾಳಾಗೋದಾಗಲಿ ಆ ಥರ ಏನೂ ಆಗಲ್ಲ. ಪ್ರಿಂಟ್ಗಳು ಕೂಡ ಹೋಗಲ್ಲ. ತುಂಬ ನಾನು ಬಟ್ಟೆಗಳನ್ನ ಯೂಸ್ ಮಾಡಿದ್ದೀನಿ. ನಮಗೆ ಬೇಜಾರಾಗಿ ನಾವು ಇದು ಬೇಡ ಅಂತ ಬಿಸಾಕಬೇಕು ಆ ಥರ ಅನಿಸುತ್ತೆ. ಮತ್ತು ಈ ಟ್ರೆಂಡ್ಸಲ್ಲಿ ಬರುತ್ತಲ್ಲ ಬಟ್ಟೆಗಳು, ಆ ಥರನೇ ಇರುತ್ತೆ ಇದು ಕೂಡ. ಹಂಗಾಗಿ ಒಂದು ವರ್ತ್ ಅಂತಲೇ ಹೇಳ್ಬೋದು ತಗೊಳ್ಳೋದು. ಇದು ಅಷ್ಟೇ ಫುಲ್ ಫ್ಲೇಯರ್ ಆಗಿ ಈ ಥರ ಇದೆ. ಈ ಥರ ಫುಲ್ ಫ್ಲೇಯರ್ ಆಗಿ ಕಾಟನಲ್ಲಿದೆ. ಇದು ಅಷ್ಟೇ ಫುಲ್ ಕಂಫರ್ಟಬಲ್ ಆಗಿದೆ. ಇದು ಸಿಮಿಲರ್ ಅಂತ ಅನ್ನಿಸ್ಬೋದು ನಿಮಗೆ, ಬಟ್ ಇಲ್ಲ, ಇದು ಮೆಟೀರಿಯಲ್ಲೇ ಬೇರೆ. ಇದು ರೇಯಾನು, ಇದು ಬಂದು ಪ್ಯೂರ್ ಕಾಟನಲ್ಲಿ ಕುರ್ತಾ. ಇದು ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ ಅಲ್ವಾ, ಬ್ಲ್ಯಾಕ್ ಮತ್ತು ಮೆರೂನ್ ಕಾಂಬಿನೇಷನಲ್ಲಿದೆ. ಈ ಒಂದು ಪಾರ್ಟಲ್ಲಿ ಏನು ವರ್ಕ್ ಬಂದಿದೆ, ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿ ಇದು ಅಷ್ಟೇ 3/4 ಸ್ಲೀವಲ್ಲಿದೆ. ಈ ಥರ ಬರುತ್ತೆ ನೋಡಿ. ಸ್ಲೀವ್ ಮಾತ್ರ ಒಂದೊಂದು ಸ್ಟಿಚ್ ಹಾಕೋಬೇಕು. ಸ್ಲೀವ್ ಮಾತ್ರ ಲೂಸ್ ಇದೆ ಸ್ವಲ್ಪ, ಬಟ್ ಇದೆಲ್ಲ ಈ ಚೆಸ್ಟ್ ಪಾರ್ಟ್ ಎಲ್ಲ ಕರೆಕ್ಟಾಗಿದೆ. ಹಂಗೆ ಇದು ಅಷ್ಟೇ ಪ್ಯೂರ್ ಕಾಟನ್ ಆಗಿರೋದ್ರಿಂದ ಸ್ವಲ್ಪ ಪ್ರೈಸ್ ಜಾಸ್ತಿನೇ ಆಯ್ತು ಇದಕ್ಕೆ. ಇದ್ರ ಪ್ರೈಸು ಬಂದು ಅರೌಂಡ್ 1000 ರುಪೀಸ್ ಬಿದ್ದಿದೆ. ಇದು ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಮೆಟೀರಿಯಲ್ ಮಾತ್ರ ಫುಲ್ ಗ್ಯಾರಂಟಿ ಇದೆ, ಏನೂ ಆಗಲ್ಲ. ಆಲ್ರೆಡಿ ಯೂಸ್ ಮಾಡಿರೋರನ್ನ ನಾನು ನೋಡಿದ್ದೀನಿ. ಹಂಗಾಗಿ ಗ್ಯಾರಂಟಿಯಿಂದ ಬಟ್ಟೆಗೆ ಗ್ಯಾರಂಟಿ ಯಾರೂ ಕೊಡಲ್ಲ ಹಂಗೆ ನೋಡಿದ್ರೆ, ಬಟ್ ಈ ಶಾಪಲ್ಲಿ ಕೊಡ್ತಾರೆ. ಹಂಗಾಗಿ 100 ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಚೆನ್ನಾಗಿದೆ ಅಂತ ತಗೋಬೋದು. ಈಗ ಸದ್ಯಕ್ಕೆಲ್ಲ ಈಗ ಹೋಗ್ತಾ ಇರೋದ್ರಿಂದ ಎಲ್ಲ ಹಾಗೆ ಹರಡೋದ್ರೆ ಚೆನ್ನಾಗಿರಲ್ಲ ಅಂತ ಈ ಥರ ದೊಡ್ಡ ದೊಡ್ಡದಾಗಿ ಫೋಲ್ಡ್ ಮಾಡಿದ್ದೀನಿ. ಮತ್ತೆ ಬಂದಮೇಲೆ ಎಲ್ಲ ಕ್ಲೀನಾಗಿ ಅರೇಂಜ್ ಮಾಡ್ಕೋಬೇಕು. ನೆಕ್ಸ್ಟು ಬಂದು ಈ ಥರ ಇದು ಸಿಂಪಲ್ ಸೈಡ್ ಕಟ್ ಕುರ್ತಾಗಳು ಈ ಥರ ಇದೆ. ವಿ ನೆಕ್ಕಲ್ಲಿದೆ, ಬಟ್ ಈ ಪ್ರಿಂಟು ಮತ್ತು ಕಲರ್ ಕಾಂಬಿನೇಷನ್ ನಂಗೆ ಇಷ್ಟ ಆಯಿತು, ಹಾಗಾಗಿ ತಗೊಂಡೆ. ಇದು ಅಷ್ಟೇ ಕಾಟನಲ್ಲಿದೆ, ನೀರಿಗೆ ಹಾಕಿದ್ರೆ ಸ್ವಲ್ಪ ಮೆತ್ತಗಾಗುತ್ತೆ. ಇದು ಸ್ಲೀವ್ ಲೂಸ್ ಇದೆ, ಒಂದು ಸ್ಟಿಚ್ ಹಾಕೋಬೇಕು. ಇದು ಆಫರಲ್ಲಿತ್ತು, ಹಂಗಾಗಿ ತಗೊಂಡೆ ನಾನು. ಇದು ಒಂದು 200 250 ಏನೋ ಬಿದ್ದಿದೆ ಒಂದು ಕುರ್ತಾ. ಆರಾಮಾಗಿ ತಗೋಬೋದು. ಈಗ ನೈಟ್ ನಾವಲ್ಲೆಲ್ಲ ಸ್ಟೇ ಆಗ್ತೀವಲ್ಲ, ಆ ಟೈಮಲ್ಲಿ ನೈಟ್ ವೇರ್ ಥರ ಇದನ್ನು ಯೂಸ್ ಮಾಡ್ಬೋದು. ಹಂಗಾಗಿ ಇರಲಿ, ಫುಲ್ಲು ಸ್ವಲ್ಪ ಲೂಸ್ ಲೂಸೇ ಇರಲಿ ಅಂದ್ಬಿಟ್ಟು, ಅಂದರೆ ಮಲ್ಕೊಳ್ಳುವಾಗೆಲ್ಲ ಹಾಕೊಳ್ಳೋಕ್ಕೆ ಕಂಫರ್ಟಬಲ್ ಆಗಿರುತ್ತೆ ಅಂದ್ಬಿಟ್ಟು ಇದೊಂದು ಕುರ್ತಾನ ತಗೊಂಡೆ, ಸೈಡ್ ಕಟ್ ಕುರ್ತಾ. ಇದಕ್ಕೆ ಯಾವುದಾದ್ರೂ ನೈಟ್ ಪ್ಯಾಂಟೋ ಇಲ್ಲ ಯಾವ್ದಾದ್ರು ಪ್ಲಾಜೋ ಪ್ಯಾಂಟ್ನ ನಾವು ಮ್ಯಾಚ್ ಮಾಡಿಕೊಂಡು ಹಾಕ್ಕೋಬೋದು. ಅದಾದಮೇಲೆ ನೆಕ್ಸ್ಟು ಅದೇ ಥರ ಇನ್ನೊಂದು, ಇದು ಅಷ್ಟೇ ಆಫರಲ್ಲಿತ್ತು. ಇದು ಸೇಮ್ ಅದೇ ಹೇಳಿದ್ನಲ್ಲ ಅದೇ ಥರ ಮೆಟೀರಿಯಲ್ ಫುಲ್ ಸಾಫ್ಟಾಗಿ ಚೆನ್ನಾಗಿದೆ. ಇದು ಕೂಡ V neck, full loose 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 top. ಎಲ್ಲಾದರೂ ಅದೇ ಮಲ್ಕೊಳ್ಳೋ ಟೈಮಲ್ಲಿ ಇಲ್ಲ ಸುಮ್ಮನೆ ಸಿಂಪಲ್ಲಾಗಿ ಏನಾದರೂ ರೆಸ್ಟ್ ಮಾಡೋ ಟೈಮಲ್ಲಿ ಹಾಕೋಬೋದು ಅಂತ ಇದೊಂದು ತಗೊಂಡಿದ್ದೀನಿ. ಇದು ಅಷ್ಟೇ ಒಂದು 200 250 ಒಳಗಡೆ ಬಿದ್ದಿದೆ.
ಅದಾದಮೇಲೆ ನೆಕ್ಸ್ಟು ಖುಷ್ ಫ್ಯಾಷನಿಗೆ ಹೋಗಿದ್ವಲ್ಲ, ಅಲ್ಲಿ ತಗೊಂಡಿದ್ದು ಇದು ಅಂಬ್ರಲಾ ಕುರ್ತಾ. ಸೇಮ್ ನನಗೆ ಹೇಳಿದ್ನಲ್ಲ, ಫುಲ್ಲು ಕಂಫರ್ಟಬಲ್ ಅಂತ ಯಾವ ಬಟ್ಟೆ ಅನಿಸುತ್ತೋ ಅದನ್ನೇ ನಾನು ಜಾಸ್ತಿ ಪ್ರಿಫರ್ ಮಾಡೋದು. ಅದು ಒಂದೇ ಥರ ಇದ್ರೂ ಪರವಾಗಿಲ್ಲ, ಒಂದೇ ಕಲರ್ ಇದ್ರೂ ಪರವಾಗಿಲ್ಲ, ನನಗೆ ಅದೇ ಥರನೇ ಇಷ್ಟ ಆಗೋದು. ಇದು ಅಷ್ಟೇ ವಿ ನೆಕ್ಕಲ್ಲಿದೆ, ಹಾಗೆ 3/4 ಸ್ಲೀವಲ್ಲಿ ಈ ಥರ ಏನೋ ಡಿಸೈನ್ ಮಾಡಿದ್ದಾರೆ. ಇದು ಒಂಥರ ಚೆನ್ನಾಗಿ ಕಾಣಿಸ್ತು ನನಗೆ. ನೋಡಿ, ಇದು ಈ ಡಿಸೈನು ಚೆನ್ನಾಗಿ ಕಾಣಿಸ್ತು. ಹಾಗೆ ಕಲರ್ ಚೆನ್ನಾಗಿದೆ, ಏನಕ್ಕೂ ರಫ್ಯೂಸಿಗೆಲ್ಲ ಆರಾಮಾಗಿ ಯೂಸ್ ಮಾಡ್ಬೋದು. ನಾನು ಲೈಟ್ ಕಲರ್ಸ್ನ ಆದಷ್ಟು ಪ್ರಿಫರ್ ಮಾಡಲ್ಲ, ನನಗೆ ಈ ಥರ ಡಾರ್ಕ್ ಕಲರ್ಸ್ಗಳೇ ಇಷ್ಟ. ಇದು ಅಷ್ಟೇ ಫುಲ್ಲು ಫ್ಲೇರ್ ಆಗಿ ಈ ಥರ ಅನಾರ್ಕಲಿ ಕುರ್ತಾ. ಫ್ಯಾಮಿಲಿ ಎಲ್ಲ ಹೋಗ್ತಿರೋದ್ರಿಂದ ಆಲ್ಮೋಸ್ಟು ಈ ಥರ ಕಂಫರ್ಟಬಲ್ ಆಗಿದ್ರೇ ಒಳ್ಳೆಯದು. ಹಂಗಾಗಿ ಅನಾರ್ಕಲಿ ಕುರ್ತಾಸೇ ಜಾಸ್ತಿ ಶಾಪಿಂಗ್ ಮಾಡಿದ್ದೀನಿ. ಹೇಗಿದೆ ಕಲರ್ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಇದಾದಮೇಲೆ ನೆಕ್ಸ್ಟು ಈ ಒಂದು ಶ್ರಗ್ ಫುಲ್ಲು ಬ್ಲ್ಯಾಕ್ ಕಲರ್, ಇದು ಕೂಡ ಬ್ಲ್ಯಾಕು. ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ, ನನಗೆ ಯಾವುದೇ ಬಟ್ಟೆ ನಾನು ತಗೊಳಕ್ಕೆ ಹೋದರೂ ಫಸ್ಟು ನಾನು ಬ್ಲ್ಯಾಕ್ ಕಲರೇ ನನ್ನ ಕಣ್ಣಿಗೆ ಬೀಳೋದು. ಹಂಗಾಗಿ ಇದು ಕೂಡ ಬ್ಲ್ಯಾಕಲ್ಲಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಲೆಂತಿಯಲ್ಲಿದೆ, ಆ ವಿಡಿಯೋದಲ್ಲಿ ನೀವು ನೋಡಿದ್ದೀರಾ ಅಂದ್ಕೊತೀನಿ. ಈ ಥರ ಇದೆ. ಇದು ಪ್ರೈಸ್ ಬಂದು ಅರೌಂಡ್ 500 ಪೇ ಮಾಡಿದ್ದೀನಿ. ಎರಡು ಕಡೆ ಪಾಕೆಟ್ ಕೊಟ್ಟಿದ್ದಾರೆ. ಕಾವ್ಯನೂ ಕೂಡ ಒಂದು ತೊಗೊಂಡ್ರು, ಅವ್ರದ್ದು ಗ್ರೇ ಕಲರು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇಲ್ಲಿ ಡಿಸೈನ್ ಎಲ್ಲ. ನಂದು ಪ್ಲೈನಲ್ಲಿದೆ, ನಂಗೆ ಆ ಥರ ಸಿಗಲಿಲ್ಲ, ನನಗದು ಸೈಜು ಸಾಕಾಗಲಿಲ್ಲ, ಹಂಗಾಗಿ ನಾನು ಇದ್ರದ್ದೇ ತಗೊಂಡೆ. ನೋಡಿ ಈ ಥರ ಇದೆ, ಫುಲ್ಲು ಸಾಫ್ಟಾಗಿ ಕಂಫರ್ಟಬಲಾಗಿ ತುಂಬಾ ಚೆನ್ನಾಗಿ. ನಾವು ಇವಾಗ ಹೋಗ್ತಿರೋಂಥ ಪ್ಲೇಸಲ್ಲಿ ಸಿಕ್ಕಾಪಟ್ಟೆ ಚಳಿ ಅಂತೆ, ಹಂಗಾಗಿ ಈ ಥರದ್ದು ಒಂದು 2-3 ಬೇಕಾಗುತ್ತೆ. ಆಲ್ಮೋಸ್ಟ್ ನನ್ನ ಹತ್ರ ಒಂದು ಜಾಕೆಟ್ ಇದೆ, ಅದ್ರ ಜೊತೆಗೆ ಇದೊಂದು ಇರಲಿ ಅಂತ. ಮತ್ತು ಅಲ್ಲೂ ಕೂಡ ಸಿಗುತ್ತೆ, ನೋಡ್ಬೋದು, ಅಲ್ಲೆಲ್ಲ ಕಡಿಮೆಗೆ ಸಿಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಸಿಕ್ಕಿದ್ರೆ ಅಲ್ಲೇ ಒಂದು ತಗೊಳ್ಳೋಣ ಅಂತ. ಇಲ್ಲಾಂದರೆ ಒಂದು ಆನ್ಲೈನಲ್ಲಿ ಒಂದು ಬುಕ್ ಮಾಡಿದ್ದೀನಿ, ಅದೊಂದು ಬರೋದಿದೆ, ಅದು ಬಂದರೆ ಸಾಕಾಗುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಹೋಗೋವಾಗ ಹಾಕೊಳ್ಳೋಕ್ಕೆ ಅಂದ್ಬಿಟ್ಟು ಚೆನ್ನಾಗಿರಲಿ ಅಂತ ಅಷ್ಟೇ. ಫಸ್ಟ್ ಟೈಮ್ ಹೋಗ್ತಿರೋದ್ರಿಂದ ಒಂದು ಸ್ವಲ್ಪ ಎಕ್ಸೈಟ್ಮೆಂಟು, ಹಂಗಾಗಿ ನೋಡೋಣ, ಅದು ಬಂದರೆ ನಾನು ಮತ್ತೆ ತೋರಿಸ್ತೀನಿ ನಿಮಗೆ ಯಾವ ಥರ ಅದು ಅಂದ್ಬಿಟ್ಟು. ಇದು ಒಂದು 500 ಪೇ ಮಾಡಿದ್ದೀನಿ ನಾನು, ಚೆನ್ನಾಗಿದೆ, ವರ್ತ್ ಅಂತಲೇ ಅನಿಸ್ತು. ಅದಕ್ಕೆ ಈ ಒಂದು ಕುರ್ತಾಗೆ ಬಂದು 650, ಇದು 650 ಕೊಟ್ಟಿದ್ದೀನಿ. ಇದು ಅಷ್ಟೇ ರೇಯಾನ್ ಮೆಟೀರಿಯಲು, ಸಾಫ್ಟಾಗಿ ಚೆನ್ನಾಗಿದೆ. ನೆಕ್ಸ್ಟ್ ಇದನ್ನು ಬಿಟ್ಟು ಮತ್ತೆ ನಾನೀಗ ಆನ್ಲೈನಲ್ಲಿ ಕೆಲವೊಂದಷ್ಟು ಡ್ರೆಸ್ಸನ್ನ ಶಾಪಿಂಗ್ ಮಾಡಿದ್ದೀನಿ. ಇವೆಲ್ಲ ಬಂದು ಇಲ್ಲಿ ನಮಗೆ ಲೋಕಲಲ್ಲಿ ಶಾಪಲ್ಲೆಲ್ಲ ಈ ಥರ ಸಿಗಲ್ಲ, ಹಾಗಾಗಿ ಒಂದಷ್ಟು ಆನ್ಲೈನಲ್ಲಿ ಕೂಡ ಸರ್ಚ್ ಮಾಡಿ ಇದೇ ಥರ ಬೇಕಂತ ಶಾಪ್ ಮಾಡಿದ್ದೀನಿ. ಇದು ಕುರ್ತಾ ಸೆಟ್ಟು, ಇದು ಪ್ಯಾಂಟು ನಾರ್ಮಲಾಗಿ ಪ್ಯಾಂಟ್ ಬಂದಿದೆ, ಅದಕ್ಕೆ ಸೈಡ್ ಕಟ್ಟು ಟಾಪು ಈ ಥರ ಸಿಂಪಲ್ ಆಗಿದೆ, ಬಟ್ ಒಂಥರ ಚೆನ್ನಾಗಿದೆ. ಇದು ಈ ಥರ ಬರುತ್ತೆ, ಲೈನ್ ಲೈನ್ ಕೊಟ್ಟಿದ್ದಾರೆ. ಸ್ಲೀವಲ್ಲೂ ಕೂಡ ಈ ಥರ ಲೈನ್ ಬಂದಿದೆ.
ಇದು ಸ್ವಲ್ಪ ಲೂಸ್ ಇದೆ, ಎಲ್ ಸೈಜೇ, ಬಟ್ ಸ್ವಲ್ಪ ಲೂಸು, ಒಂದು ಸ್ಟಿಚ್ ಹಾಕೋಬೇಕು. ನೋಡಿ ಇಷ್ಟು ಒಂದು ಸ್ವಲ್ಪ ಲೂಸ್ ಇದೆ, ಸ್ಟಿಚ್ ಹಾಕೊಂಡ್ರೆ ಸರಿ ಹೋಗುತ್ತೆ. ಇದನ್ನು ನಾನು ಏನಕ್ಕೆ ತಗೊಂಡೆ ಅಂದರೆ, ಮೇಯ್ನು ಇದ್ರಲ್ಲಿ ನಂಗೆ ತುಂಬಾ ಇಷ್ಟ ಆಗಿದ್ದು ಈ ದುಪ್ಪಟ್ಟ. ನಾವೀಗ ಹೋಗ್ತಾ ಇರೋವಂಥ ಪ್ಲೇಸಿಗೆ ಈ ದುಪ್ಪಟ್ಟ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಹಂಗಾಗಿ ಇದನ್ನು ತಗೊಂಡಿದ್ದೀನಿ. ಯಾವುದಾದ್ರೂ ಒಂದು ಟೆಂಪಲ್ಗೆ ಹೋದಾಗ ಹಾಕೊಳ್ಳೋಣ ಅಂತ. ನಂಗೆ ಈ ಥರ ಪ್ರಿಂಟ್ ಎಲ್ಲ ಇರೋದು ತುಂಬಾ ಇಷ್ಟ. ಬಟ್ ಇದು ಇಲ್ಲೆಲ್ಲೂ ಲೋಕಲ್ ಶಾಪಲ್ಲಿ ಸಿಗ್ತಾ ಇರಲಿಲ್ಲ, ಹಂಗಾಗಿ ಆನ್ಲೈನಲ್ಲಿ ಸಿಕ್ತು. ಅಮೆಜಾನ್ನಲ್ಲಿ ತಗೊಂಡಿದ್ದು ನಾನು ಈ ಡ್ರೆಸ್ಸು. ಹಾಗೆ ಪ್ರೈಸು ಕೂಡ ಓಕೆ. ನಾನು ಇದಕ್ಕೊಂದು 650 ಪೇ ಮಾಡಿದ್ದೀನಿ ಅಷ್ಟೇ. ನೋಡಿ ಈ ಥರ ಇದೆ. ಈ ಕುರ್ತಾ ಮೇಲೆ ಇದು ಡಾರ್ಕ್ ಕಲರು, ಅದಕ್ಕೆ ಕಾಂಟ್ರಾಸ್ಟ್ ಆಗಿ ಈ ಕಲರ್ ದುಪ್ಪಟ್ಟ ಕೊಟ್ಟಿದ್ದಾರೆ. ಒಂಥರ ಟ್ರೆಡಿಷ್ನಲ್ ಆಗಿ ಫುಲ್ಲು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದನ್ನ ಇಷ್ಟಪಟ್ಟು ದುಪ್ಪಟ್ಟನ ಈ ಡ್ರೆಸ್ನ ಶಾಪಿಂಗ್ ಮಾಡಿದ್ದೀನಿ. ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಇದು ಬಟ್ಟೆ ಸ್ವಲ್ಪ ಓಕೆ ಓಕೆನೆ, ಬಟ್ ಪ್ರಿಂಟ್ ಎಲ್ಲ ಚೆನ್ನಾಗಿರೋದ್ರಿಂದ ಓಕೆ, ಬೇರೆ ಡ್ರೆಸ್ಗೂ ಕೂಡ ಮ್ಯಾಚ್ ಮಾಡ್ಕೊಬೋದು. ನೋಡೋಣ ಹೇಗೆ ಕಾಣಿಸುತ್ತೆ ಹಾಕಿದಾಗ ಅಂತ. ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಇನ್ನೂ ಕಲರ್ ಎಲ್ಲ ಇತ್ತು ಆಪ್ಷನು, ಬಟ್ ನನಗೆ ಈ ಕಲರ್ ಇಷ್ಟ ಆಯಿತು ಡಾರ್ಕ್ ಆಗಿರೋದ್ರಿಂದ, ಅದಕ್ಕೆ ಅದನ್ನು ತಗೊಂಡೆ ನಾನು. ನೆಕ್ಸ್ಟು ಬಂದು ಆಲ್ಮೋಸ್ಟು ಜೀನ್ಸ್ ಎಲ್ಲ ಹಾಕ್ತಾ ಇಲ್ಲ, ಹೋಗುವಾಗ ಬರುವಾಗ ಹಾಕೋಬೋದೇನೋ ಅಷ್ಟೇ. ಬಟ್ ಅಲ್ಲೆಲ್ಲೂ ಜೀನ್ಸ್ ಹಾಕೋಕ್ಕೆ ಅಷ್ಟು ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಹೋಗುವಾಗ ಬರುವಾಗ ಆಗಬಹುದು ಅಂತ ಒಂದು ಮತ್ತೆ ಬ್ಲ್ಯಾಕಲ್ಲೇ ಒಂದು ಈ ಥರ ಟಾಪ್ನ ತರಿಸಿದ್ದೀನಿ. ಜೀನ್ಸ್ಗೂ ಹಾಕ್ಬೋದು, ಇಲ್ಲ ಯಾವುದಾದ್ರೂ ಮಿಡಿಗಳಿಗೂ ಕೂಡ ಇದನ್ನು ಹಾಕೋಬೋದು. ಇದು ಪಾರ್ಸಲಲ್ಲಿ ಬಂದಿದ್ರಿಂದ ಎಲ್ಲ ಈ ಥರ ಸುಕ್ಕಾಗಿದೆ. ಐರನ್ ಮಾಡಿ ಪ್ಯಾಕ್ ಮಾಡಬೇಕಾದ್ರೆ ಐರನ್ ಮಾಡಿಬಿಟ್ಟು ಯೂಸ್ ಮಾಡಬೇಕು. ಇದ್ರಲ್ಲಿ ನಂಗೆ ಇಷ್ಟ ಆಗಿದ್ದು ನೋಡಿ, ಈ ಸ್ಲೀವ್ ಡಿಫ್ರೆಂಟಾಗಿ ಸ್ಲೀವ್ ಈ ಥರ ಇದೆ, ಏನೋ ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು, ಹಂಗಾಗಿ ತಗೊಂಡೆ. ಹೇಗೆ ಕಾಣ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಬಟ್ ಗೊತ್ತಿಲ್ಲ ನನಗಿನ್ನೂ ಲಾಸ್ಟ್ ಮೂಮೆಂಟ್ವರೆಗೂ ಟೈಮ್ ಇದೆಯಲ್ಲ, ಪ್ಯಾಕಿಂಗ್ ಮಾಡೋವರೆಗೂ ಒಂದ್ಸಲ ಎಲ್ಲ ಡ್ರೆಸ್ಗಳನ್ನ ಹಾಕಿ ಟ್ರಯಲ್ ನೋಡಿ ಚೆನ್ನಾಗಿ ಯಾವ್ದು ಕಾಣಿಸುತ್ತೋ ಅಷ್ಟನ್ನು ಮಾತ್ರನೇ ತಗೊಂಡೋಗೋದು. ವೆಯ್ಟ್ ಲಿಮಿಟ್ ಕೂಡ ಇದೆ, ಇಷ್ಟೇ ತಗೊಂಡ್ಬರ್ಬೇಕು ಅಂತ. ಹಂಗಾಗಿ ಜಾಸ್ತಿನೂ ತಗೊಂಡೋಗೋದು ಬೇಡ, ಎಷ್ಟು ಬೇಕು ಅಷ್ಟು ಮಾತ್ರನೇ ತಗೊಂಡೋಗೋಣ ಅಂತ ಅಂದ್ಕೊಂಡಿರೋದು. ಈ ಥರ ಇದೆ ಇದು ರೇಯಾನ್ ಮೆಟೀರಿಯಲ್ಲು. ಇಲ್ಲೆಲ್ಲ ಸಿಂಪಲ್ ಅಷ್ಟೇ. ಇಲ್ಲಿ ನೆಕ್ ಹತ್ರ ಒಂದು ಲೈನ್ ಎಂಬ್ರಾಯ್ಡಿಂಗ್ ಬಂದಿದೆ, ಅದು ಬಿಟ್ಟರೆ ಸ್ಲೀವ್ ಹೈಲೈಟ್ ಇದಕ್ಕೆ. ನೋಡೋಣ, ಗೊತ್ತಿಲ್ಲ ಇದನ್ನ ಯಾವ್ದ್ರ ಜೊತೆ ಮ್ಯಾಚ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ. ಇದು ಬಂದು ಅರೌಂಡ್ ಒಂದು 450 ಏನೋ ಪೇ ಮಾಡಿದ್ದೀನಿ ನಾನು. ಇದು ಕೂಡ ಅಮೆಜಾನ್ನಲ್ಲಿ ತೊಗೊಂಡಿದ್ದು. ಇದು ಬಿಟ್ಟರೆ ನೆಕ್ಸ್ಟು ಒಂದು ಮಿಡಿ, ಒಂದೇ ಥರ ಬೋರ್ ಅನ್ಸ್ಬೋದು ಅಂದ್ಬಿಟ್ಟು ಒಂಥರ ಡಿಫ್ರೆಂಟಾಗಿ ಇರಲಿ. ಈ ಥರದ್ದೆಲ್ಲ ಫಸ್ಟ್ ತುಂಬಾ ಹಾಕ್ತಿದ್ದೆ ನಾನು, ಇತ್ತೀಚೆಗೆ ಕಡಿಮೆ ಇದೆ, ಬಟ್ ಅವಾಗೆಲ್ಲ ತೊಗೊಂಡಿರೋದೆಲ್ಲ ಹಂಗೆ ಇದೆ. ಅದಕ್ಕೆ ಇದು ಒಂದು ಕಲರ್ ಕಾಂಬಿನೇಷನ್ ನಂಗೆ ಇಷ್ಟ ಆಯಿತು, ಹಂಗಾಗಿ. ಹಾಗೆ ಮೆಟೀರಿಯಲ್ ಕೂಡ ಸಾಫ್ಟಾಗಿ ಚೆನ್ನಾಗಿದೆ, ರೇಯಾನ್ ಮೆಟೀರಿಯಲು. ಹಾಗಾಗಿ ಇದನ್ನು ಒಂದು ತೊಗೊಂಡಿದ್ದೀನಿ. ಫುಲ್ಲು ಲಾಂಗ್ ಮಿಡಿ. ಇದಕ್ಕೆ ಮೇಲಕ್ಕೆ ಟಾಪ್ ಬಂದು ಈ ಥರ ಶರ್ಟ್ ಟೈಪಲ್ಲಿದೆ. ಕಾಲರ್ ಬಂದು 3/4 ಸ್ಲೀವು. ನಾನು ಹೇಳಿದ್ನಲ್ಲ ನನಗೆ ಕುರ್ತಾಗಳು ಈ ಥರ ಬೇಕು ಅಂತ ನಾನು ಹುಡುಕ್ತಿರ್ತೀನಿ ಅಂತ, ಬಟ್ ಇದು ಅದೇ ಥರ ಇದ್ದಿದ್ರಿಂದ ನೋಡೋಣ ಹೇಗೆ ಕಾಣಿಸ್ಬೋದು ಅಂತ ತಗೊಂಡಿದ್ದೀನಿ.
ನೋಡಬೇಕು, ಇದೆಲ್ಲ ಒಂದ್ಸಲ ಹಾಕೊಂಡು ನೋಡಿ ಪ್ಯಾಕ್ ಮಾಡಬೇಕಾದ್ರೆ ಡಿಸೈಡ್ ಮಾಡೋದು. ಬಟ್ ಮೆಟೀರಿಯಲ್ ಕ್ವಾಲಿಟಿ ಇದು ಕೂಡ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ ಚೆನ್ನಾಗಿದೆ. ಇಷ್ಟೇ ಮುಗೀತು. ಆಲ್ಮೋಸ್ಟು ನಂದು ಶಾಪಿಂಗ್ ಕಂಪ್ಲೀಟ್ ಆಗಿದೆ ಅಂದ್ಕೊತೀನಿ. ನೋಡಬೇಕು ಮತ್ತೆ ಇನ್ನೂ ಏನು ಇದಕ್ಕೆ ಆ್ಯಡ್ ಆಗುತ್ತೆ ಅಂತ ಗೊತ್ತಿಲ್ಲ. ಯಾಕಂದರೆ ಲಾಸ್ಟ್ ಮೂಮೆಂಟ್ವರೆಗೂ ಡಿಸೈಡ್ ಮಾಡೋದು ಸ್ವಲ್ಪ ಕಷ್ಟನೇ ನಾವು ಹೆಣ್ಮಕ್ಳು. ನಿಮಗೂ ಕೂಡ ಹಂಗೆ ಅನಿಸುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ಎಲ್ಲರೂ ಹೋಗ್ತೀವಿ ಅಂದಾಗ ಒಂದು ಸ್ವಲ್ಪ ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ ಅಲ್ವಾ, ಹಂಗಾಗಿ ಅಷ್ಟೇ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಮತ್ತೆ ಇನ್ನೊಂದು ಇದೇ ಥರ ಶಾಪಿಂಗ್ ವೀಡಿಯೋನೇ ಬರುತ್ತೆ. ಯಾಕಂದರೆ ನಾನು ಹೋಗ್ತಿಲ್ಲ, ಬಟ್ ಇದು ಕೂಡ ಎಲ್ಲ trip ಗೆ ಪ್ರಿಪ್ರೇಷನ್ ಅಂತಲೇ ಅನ್ಕೋಬೋದು. ಆ ವಿಡಿಯೋ ನೆಕ್ಸ್ಟ್ ಬರುತ್ತೆ, ಅದಕ್ಕೆ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. ಯಾಕೆಂದರೆ ಆ ಥರದ್ದು ನೋಡೋಕ್ಕೆ ಜನಗಳಿಗೆ ಇಷ್ಟ, ನಮ್ಮದು ಹೇಗೋ ಅದೇ ನಡೀತಾ ಇರೋದ್ರಿಂದ ನಮಗೂ ಕೂಡ ತೋರ್ಸೋಕೆ ಇಷ್ಟ, ಹಂಗಾಗಿ ಮಾಡ್ತಾಯಿದ್ದೀನಿ ಅಷ್ಟೇ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೆ ಯಾರಿಗಾದರೂ ನಮ್ಮ ಕುಣಿಗಲಲ್ಲೇ ಸುತ್ತಮುತ್ತ ಇದ್ದೀರಾ ಅಂತ ಅಂದರೆ ನೀವು ಕೂಡ ಹೋಗಿ ಶಾಪಿಂಗ್ನ ಮಾಡ್ಬೋದು. ಇದೇ ಥರ ಬಟ್ಟೆಗಳು ನಿಮಗೂ ಕೂಡ ಸಿಗುತ್ತೆ, ಒಳ್ಳೆ ಕ್ವಾಲಿಟಿ ಬಟ್ಟೆಗಳು. ಈ ಎರಡು ಶಾಪು ನನಗೆ ಪರ್ಸ್ನಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾನು ತುಂಬ ಸಲ ಅಲ್ಲಿ ಶಾಪಿಂಗ್ ಮಾಡಿ ಬಟ್ಟೆಗಳೆಲ್ಲ ಯೂಸ್ ಮಾಡ್ತಿರೋದ್ರಿಂದ ನಾನು ಇಷ್ಟು ಧೈರ್ಯವಾಗಿ ನಿಮಗೆ ಹೇಳ್ತಾ ಇರೋದು ಅಷ್ಟೇ. ಬೇಕಂದರೆ ನೀವು ಕೂಡ ಹೋಗಿ ತಗೋಬೋದು ಅಷ್ಟೇ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.